ಶ್ರೀಯುತ ರಂಜಾನ್ ದರ್ಗಾ ಅವರ ಹದಿನಾರನೇ ಲೇಖನ ಬಹಿರಂಗ ವಿಚಾರಣೆ ಎದುರಿಸಿದ ಧರ್ಮ. ಏನಾರ ಮಾಡಿ ಬಸವಣ್ಣನವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನುವಂಥ ದುರುದ್ದೇಶದಿಂದ ಪುರೋಹಿತಶಾಹಿಗಳು ಅವರ ಚಲನವಲನಗಳ ಮೇಲೆ ನಿಗಾ ಇಡ್ಲಿಕ್ಕೆ ಗುಪ್ತಚಾರಿಗಳನ್ನ ನೇಮಿಸ್ತಾರೆ. ಬಸವಣ್ಣನವರು ಒಂದು ದಿನ ಶಿವಭಕ್ತ ಸಂಬೋಳಿ ನಾಗಿದೇವನ ಮನೆಯೊಳಗ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಜಾತಿಗಳಿಲ್ಲದ ಬಸವ ಧರ್ಮವನ್ನ ಸ್ವೀಕರಿಸುವ ಮೂಲಕ ಸಂಬೋಳಿ ನಾಗದೇವ ಲಿಂಗಭಕ್ತನಾದ. ಅದಕ್ಕಿಂತ ಮೊದಲು ಆತ ಮನುವಾದಿ ವ್ಯವಸ್ಥೆಯೊಳಗ ಅಸ್ಪೃಶ್ಯನಾಗಿದ್ದ. ಇಷ್ಟಲಿಂಗ ಧರಿಸುವ ಮೂಲಕ ಎಲ್ಲ ತೆರನಾದ ಅನಿಷ್ಟಗಳಿಂದ ಮುಕ್ತನಾದ. ಲಿಂಗಭಕ್ತನಾದ ಸಂಬೋಳಿ ನಾಗದೇವನ ಮನೆಯೊಳಗ ಲಿಂಗಭಕ್ತ ಬಸವಣ್ಣನವರು ಪ್ರಸಾದ ಸ್ವೀಕರಿಸೋದು ಸಹಜವಾಗಿತ್ತು. ಆದ್ರೆ ಮನುವಾದಿಗಳ ಪ್ರಕಾರ ಇದು ವೈದಿಕ ಧರ್ಮ ನಾಶ ಮಾಡುವಂತ ಕ್ರಿಯೆ ಅಂತೇಳಿ ಟೀಕೆಗೆ ಒಳಗಾತು. ಗುಪ್ತಚಾರನೊಬ್ಬ ಈ ಬಗ್ಗೆ ವೈದಿಕರಿಗೆ ತಿಳಿಸಿದ. ಅವಾಗ ಬಿಜ್ಜಳನ ಸಲಹೆಗಾರರಾದ ವಿಪ್ರರು ಅಸಮಾಧಾನಗೊಂಡು ಬಿಜ್ಜಳನಲ್ಲಿಗೆ ಬರ್ತಾರ. ಬಸವಣ್ಣ ಹೊಲಿಗೇರಿಯನ್ನ ಹೊಕ್ಕು ಹೊಲೆಯನ ಮನೆಯೊಳಗು ಉಂಡು ರಾಜಸಭೆಯನ್ನ ಹೊಲಸು ಮಾಡ್ಲಿಕ್ಕೆ ಹೊಂಟಾನ, ಹಿಂಗಾದ್ರೆ ನಾವು ನಿಮ್ಮ ಆಸ್ಥಾನದೊಳಗೆ ಇರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಸಿಟ್ಟಾಕಾರ. ರಾಜಸ್ಥಾನ ಮೈಲಿಗೆ ಆಗ್ತತಿ ಅನ್ನುವಂಥ ಕಾರಣದಿಂದ ಅರಮನೆಯ ಬಯಲಿನೊಳಗ ವಿಚಾರಣೆ ನಡೆಸುವುದಕ್ಕಾಗಿ ಒಡ್ಡೋಲಗದ ವ್ಯವಸ್ಥೆ ಆತು. ಬಿಜ್ಜಳ ರಾಜ ಬಸವಣ್ಣನವರನ್ನ ಬಹಿರಂಗ ವಿಚಾರಣೆಗಾಗಿ ಕರೆಸ್ತಾನ. ಸಂಬೋಳಿ ನಾಗಿದೇವನ ಮನೆಗೆ ಹೋಗಿ ಮೈಲಿಗೆ ಆಗಿದ್ದರ ಬಗ್ಗೆ ಬಿಜ್ಜಳ ರಾಜ ಬಸವಣ್ಣನವರನ್ನ ಕೇಳ್ತಾನ. ಅವಾಗ ಬಸವಣ್ಣನವರು ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ. ಮೈಲಿಗೆಗೊಳ್ಳಿಕ್ಕೆ ನಾನೇನು ನಾರಾಯಣ ಕ್ರಮಿತ, ಕೃಷ್ಣ ಪೆದ್ದಿ, ವಿಷ್ಣು ಭಟ್ಟ ಮತ್ತು ಕೇಶವ ಭಟ್ಟರ ಮನೆಯೊಳಗೆ ಊಟ ಮಾಡೇನೇನು? ಶಿವಭಕ್ತ ಸಂಬೋಳಿ ನಾಗಿದೇವನ ಮನೆಯೊಳಗೆ ಪ್ರಸಾದ ಸ್ವೀಕಾರ ಮಾಡೀನಿ ಅಂತ ಬಸವಣ್ಣವರು ಹೇಳ್ತಾರೆ. ಸಂಬೋಳಿ ನಾಗಿದೇವ ಶಿವಭಕ್ತನಾದ್ರೇನು, ಅವನ ಮೈಯಾಗ ರಕ್ತ ಹರಿಯೋ ಬದಲು ಹಾಲು ಹರಿತದೇನು ಅಂತೇಳಿ ಬಿಜ್ಜಳ ರಾಜ ಪ್ರಶ್ನೆ ಮಾಡ್ತಾನೆ. ಹರಿಹರ ಈ ಸಂದರ್ಭದಾಗ ಒಂದು ಪವಾಡವನ್ನ ಸೃಷ್ಟಿ ಮಾಡ್ತಾನೆ. ಈ ಪವಾಡದ ಕತೆ ಹರಿಹರನ ಬಸವರಾಜ ದೇವರ ರಗಳೆಯೊಳಗ ಬರ್ತದ. ಈ ಪವಾಡವನ್ನ ಒಂದು ರೂಪಕದ ರೀತಿಯೊಳಗ ತೆಗೆದುಕೊಂಡಾಗ ಬಸವಣ್ಣನವರ ಮಹತ್ವ ಗೊತ್ತಾಗ್ತದೆ. ಬಸವಣ್ಣನವರು ಬಿಜ್ಜಳನ ಪ್ರಶ್ನೆಗೆ ಉತ್ತರ ಕೊಡ್ತಾರ. ಶಿವನಾಗಮಯ್ಯನ ಮೈಯಾಗ ರಕ್ತದ ಬದಲಿಗೆ ಹಾಲು ಐತಿ ಅನ್ನೋದನ್ನ ತೋರ್ಸೋದಕ್ಕಾಗಿ ತಿಳಿಸ್ತಾರ. ಶಿವನಾಗಮಯ್ಯನ ಕಾಲಿನ ಹೆಬ್ಬೆರಳು ಕೊರೆದಾಗ ಹಾಲು ಸುರಿತದ. ಈ ಪವಾಡವನ್ನು ನೋಡಿ ಬಿಜ್ಜಳ ಆಶ್ಚರ್ಯ ಪಡ್ತಾನ. ವೈದಿಕರು ತಲೆ ತಗ್ಗಿಸಿ ನಿಲ್ತಾರ. ಹಿಂಗ ಬಸವಣ್ಣನವರು ವಾದದೊಳಗ ಗೆಲ್ಲತಾರ. ಬಸವಣ್ಣನವರ ತತ್ವನಿಷ್ಠೆ ಮತ್ತು ಅವೈದಿಕ ಸಿದ್ಧಾಂತದ ಸ್ಪಷ್ಟತೆಯನ್ನ ಜನಮನದೊಳಗ ಮೂಡಿಸೋದಕ್ಕಾಗಿ ಈ ಪವಾಡವನ್ನ ಸೃಷ್ಟಿಸಲಾಗ್ಯದ. ಬಸವಣ್ಣನವರು ನಾಗಿದೇವನನ್ನ ಆನಿ ಮೇಲೆ ಕೂಡಿಸಿ ಮೆರವಣಿಗೆ ಮಾಡ್ತಾರ. ತುಳಿತಕ್ಕೊಳಗಾದವರಿಗಾಗಿ ಬಹಿರಂಗ ವಿಚಾರಣೆ ಎದುರಿಸಿದ ಇನ್ನೊಬ್ಬ ಪ್ರಧಾನಿ ವಿಶ್ವದ ಇತಿಹಾಸದೊಳಗೆ ಇಲ್ಲ.